Hi, welcome back to my channel. ನಾನು ಯಶು. ಸೊ ಇಷ್ಟು ದಿವಸ ವೀಡಿಯೋ ಮಾಡೋಕ್ಕಾಗ್ತಿರಲಿಲ್ಲ, ಯಾಕೆ ಅಂದರೆ ಪಾಪು ಬಿಡ್ತಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಇಷ್ಟು ದಿನ ಮಾಡ್ತಾ ಇರಲಿಲ್ಲ ನಾನು. ಇನ್ಮೇಲೆ ವೀಡಿಯೋನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ ಇದು. ನೈಟು ಏಳು ಗಂಟೆಗೆ ಸ್ವಲ್ಪ ಬಲ್ಪೆಲ್ಲ ಹೋಗಿತ್ತು, ಅದಕ್ಕೋಸ್ಕರ ಬೇರೆ ಬೇರೆ ಬಲ್ಪೆಲ್ಲ ತೊಗೊಬಂದು ಫಿಟ್ ಮಾಡ್ತಾಯಿದ್ರು. ಬಲ್ಬ್ ಬೇಡ ಅಂತ ಟ್ಯೂಬ್ ಲೈಟ್ನ ಹಾಕಿಸ್ತಾ ಇದ್ವಿ ಮನೆಗೆ, ಸ್ವಲ್ಪ ಈಚೆ ಕಡೆ ಹಾಲಿಗೆ ಹಾಗೆ ರೂಮಿಗೆಲ್ಲ ಅದೆಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಸ್ವಲ್ಪ ಅಡುಗೆ ಮಾಡೋಣ ಅಂತ ಬಂದ್ವಿ. ಈ ಮಗಳಿಗೆ ಹಿಟ್ಟೆಲ್ಲ ಮಾಡಿ ಹಿಟ್ಟು ಮಾಡ್ತಾಯಿದ್ದೆ. ಹಾಗೆ ಅನ್ನಕ್ಕೆ ಇಕ್ಕಿ ಬೆಳಗ್ಗೆಗೆ ದೋಸೆ ಹಿಟ್ಟಿತ್ತು, ಸ್ವಲ್ಪ ದೋಸೆ ಹಿಟ್ಟೆಲ್ಲ ರುಬ್ಬಿಕ್ಕಿ ಬೆಳಗ್ಗೆಗೆ ನನ್ನ ಮಗಳು ಆಟ ಆಡ್ತಾಯಿದ್ರು. ಇದು ಬೆಳಗ್ಗೆ ಶನಿವಾರ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಸೊ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ನಾನು ಬೇಗ ಎದ್ದಿದ್ದೆ, ಅದಕ್ಕೋಸ್ಕರ ನಮ್ಮ ಮಗ ಇನ್ನೂ ಸ್ನಾನ ಮಾಡಿಲ್ಲ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ರಘು ಇವತ್ತು ಉಪದಾನಕ್ಕೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಮನೆಯಲ್ಲೇ ಪೂಜೆ ಎಲ್ಲ ಮಾಡಿ ಈಗ ಶಂಕು
ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ
ಜಾಗಟೆನ ಊದ್ತಾಯಿದ್ರು.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ
ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ
ಸಕ್ರಪಟ್ಟಣ ಶಕುನ ರಂಗನಾಥ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ.
ರಘು ಇವಾಗ ಉಪದಾನಕ್ಕೆ ಹೋಗಿದ್ದಾರೆ. ಇವತ್ತು ಮೂರನೇ ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೋಸ್ಕರ ಮನೆ ಶ್ರಾವಣ ಮಾಡೋಣ ಅಂತ. ಸೊ ಇವಾಗ ಅವರು ಉಪದಾನಕ್ಕೆ ಹೋದರು. ನಾನು ಪೂಜೆ ಎಲ್ಲ ಮಾಡಿ ಇವಾಗ ಅಲ್ಲೊಂದು ಎಂಟು ಗಂಟೆ ಆಗಿತ್ತು. ಇವಾಗ ಮಕ್ಕಳಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ಅವಳಿಗೂ ಸ್ವಲ್ಪ ಸ್ನಾನ ಮಾಡಿಸಿ ರೆಡಿಯಾಗಿ ಕೂರಿಸಿದ್ವಿ. ಇವರು ಉಪದಾನದಿಂದ ಇವಾಗ ಮನೆಗೆ ಬಂದರು. ಪೂಜೆಗೆ ಅಲ್ಲಿ ಹೋಗಿದ್ರಲ್ಲ, ಇವಾಗ ಉಪದಾನ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾರೆ. ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಲ್ಲಿಂದ ಈಚೆ ಬಂದಿದ್ರಲ್ಲ, ಸ ಶಂಕು ಜಾಗಟೆ ಎಲ್ಲ ಇಕ್ಕಿ ನಾನು ಸ್ವಲ್ಪ ದೋಸೆಗೆ ಚಟ್ನಿ ಮಾಡೋಣ ಅಂತ ಕಾಯೆಲ್ಲ ತುರಿತಾ ಇದ್ದೆ. ಈಗ ಮಗ ಮಗಳು ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ರು ಅಪ್ಪನ ಜೊತೆ. ನಾ ತಿಂಡಿ ಎಲ್ಲ ತಿಂದಾದ್ಮೇಲೆ ಸೊ ಇವತ್ತು ಕೃಷ್ಣ janmastami ಇತ್ತು.
ನಮ್ಮ ಪಾಪುಗೆ ಕೃಷ್ಣ janmastami ಎಲ್ಲ ಸ್ವಲ್ಪ ಮಾಡಿಬಿಟ್ಟು ನಾನಿವಾಗ ಇಬ್ಬನಿನ ಸ್ಕೂಲಿಗೆ ಬಿಟ್ಟಿದ್ದೆ. ಅವಳನ್ನ ಅಂಗನವಾಡಿಯಿಂದ ಕರ್ಕೊಬಂದೆ. ಹಾಗೆ ಸ್ವಲ್ಪ ಸೈಟ್ ಹತ್ರ ಇವತ್ತು ಮೋಲ್ಡ್ ಹಾಕ್ತಾಯಿದ್ರು, ಅದು ನೋಡೋಣ ಅಂತ ಹೋಗಿದ್ವಿ. ಮೋಲ್ಡಲ್ಲಿ ಹಾಕಾಯಿತು. ನಾವಿಲ್ಲಿ ಅಂಗಡಿ ಮಳಿಗೆ ಕಟ್ತಾಯಿದ್ದೀವಿ. ಅಂಗಡಿ ಮಳಿಗೆ ಹಾಗೆ ಮೇಲ್ಗಡೆ ಎರಡು ರೂಮ್ನ ಕಟ್ಟಿಸ್ತಾಯಿದ್ರು. ಹಾಗೆ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಎಲ್ಲ ಚೆನ್ನಾಗಿ ಮಾಡಿದರು. ಇವಾಗ ಸ್ವಲ್ಪ ಸ್ಟಾರ್ಟ್ ಮಾಡಿರೋದು ಎರಡು ತಿಂಗಳಾಯಿತು. ಮೋಲ್ಡ್ ಹಾಕಿದ್ಮೇಲೆ ಅದಕ್ಕೆಲ್ಲ ಕಂಬಿ ಕಟ್ತಾಯಿದ್ರು ಮೇಲ್ಗಡೆ. ಸೊ ಅದು ನೋಡೋಣ ಅಂತಲೇ ಇಲ್ಲಿ ಸೈಟ್ ಹತ್ರ ಬಂದಿದ್ವಿ. ನನ್ನ ಸೈಟ್ ಇಲ್ಲಿ ಗೌರಿಕೊಪ್ಪಲಲ್ಲಿತ್ತು.
ಇದು ಪ್ರಿಂಟ್ ಹಾಕ್ಸ್ಕೊಂಡ್ರೆ
ಇವಾಗ ಅದೆಲ್ಲ ಮುಗಿಸ್ಕೊಂಡು ನಾನು ಅಂಗನವಾಡಿಗೆ ಬಂದೆ. ಅಂಗನವಾಡಿಗೆ ಇಬ್ಬನಿ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಸೊ ಇವತ್ತು ಕೃಷ್ಣ janmastami ಆಗಿರೋದ್ರಿಂದ ರಾಧೆ ಕೃಷ್ಣ ಎಲ್ಲರೂ ರೆಡಿಯಾಗಿ ಬಂದಿದ್ದರು. ಸೊ ನಾನೀಗ ಅವಳನ್ನ ಕರ್ಕೊಂಡು ಮಳೆ ಬರ್ತಾಯಿತ್ತು, ನಡ್ಕೊಂಡು ಹೋಗ್ತಾ ಇದ್ವಿ ಇಬ್ಬರೂ. ಅವಳು ಎತ್ಕೊ ಎತ್ಕೊ ಅಂತ ಇದ್ಲು, ಹಾಗೆ ಎತ್ಕೊಂಡು ಮಳೆ ಅಷ್ಟರಲ್ಲಿ ಬಂದೆ ಮನೆಗೆ. ಸೊ ಇವಾಗ ಊಟದ ಟೈಮ್ ಆಗಿತ್ತು, ಊಟ ಮಾಡಿಸ್ಬೇಕಿತ್ತು. ನಮ್ಮ ಪಾಪು ಇವಾಗ ಎದ್ದು ಆಟ ಆಡ್ತಾಯಿದ್ದ. ಅವನಿಗೆ ಹಾಡು ಅಂದರೆ ತುಂಬ ಇಷ್ಟ. ಬ್ಯಾಂಗಲ್ ಬಂಗಾರಿ ಹಾಡು ಬರ್ತಾಯಿತ್ತು, ಅದಕ್ಕೋಸ್ಕರ ಅವನು ಡ್ಯಾನ್ಸ್ ಮಾಡ್ತಾಯಿದ್ದ. ಸೊ ಇವತ್ತು ಶ್ರಾವಣ ಇರೋದ್ರಿಂದ ಮನೇಲಿ ಸ್ವಲ್ಪ ನಾನ್ ವೆಜ್ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಚಿಕನ್ನು ಫ್ರೈ ಹಾಗೆ ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡಬೇಕಿತ್ತು. ನಮ್ಮ ಅತ್ತೆ ಮಾಡ್ತಾಯಿದ್ರು. ಇವಾಗ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದಾರೆ, ಆಟ ಆಡ್ತಾಯಿದ್ರು. ಒಂದು ಸಂಜೆ ಒಂದು ಆರು ಗಂಟೆ ಆಗಿತ್ತು. ಸೊ ರಘು ಇವತ್ತು ಚಿಕ್ಕ ತಿರುಪತಿಗೆ ಹೋಗಿದ್ರು, ಹಾಗೆ ಅರಸೀಕೆರೆಗೆ. ಅದೆಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಇವಾಗ ಹಾಲೆಲ್ಲ ಕೊಟ್ಟು ಇವಾಗ ದೇವರಿಗೆ ಎಡೆ ಇಡೋಣ ಅಂತ ರಘು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು. ಮೊದಲು ಶಂಕು ಚಾಕ್ಟೆಗೆ ಪೂಜೆ ಮಾಡಿ ಆಮೇಲೆ ದೇವರಿಗೆಲ್ಲ ಎಡೆ ಇಕ್ಕಿ ಮತ್ತೆ ಇನ್ನೊಂದು ಸಲ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರು ಮಾಡೋದಕ್ಕೆ. ಇವಾಗ ಶಂಕು ಚಾಕ್ಟೆನ ಊದ್ತಾರೆ, ಗೋವಿಂದ ಮಾಡ್ತಾರೆ ಇವಾಗ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ.
ಕೊಡಮ್ಮ.
ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಈಚೆ ಬಂದ್ವಿ. ಒಂದು ಐದು ನಿಮಿಷ ಈಚೆ ಇರೋಣ ಅಂತ ಒಳಗಡೆ ಹೋಗಿ ಪ್ರಸಾದ ಎಲ್ಲ ಈಸ್ಕೊಂಡು ಮಕ್ಕಳೆಲ್ಲ ಊಟ ಮಾಡಿದ್ರು. ಹಾಗೆ ನಮ್ಮ ಪಾಪುಗೆ ಹಿಟ್ಟು ತಿನ್ನಿಸಿ ಅದೊಂದು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ thank you so much.